ಎಲ್ರಿಗೂ ನಮಸ್ಕಾರ. Welcome back to my YouTube channel J R V travelling ವ್ಲಾಗ್ಸ್ಗೆ ಸುಸ್ವಾಗತ ಸುಸ್ವಾಗತ. ಇವತ್ತು ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ಇವತ್ತಿನ ಬೆಳಗ್ಗೆ ಜಾವ ಬೆಳಗ್ಗೆ ಸ್ನಾನ ಮಾಡಿ ಬೆಳಗ್ಗೆ ಎದ್ದು ನಾನು ಹೋಗಿದ್ದೆ ಆಂಜನೇಯ ಟೆಂಪಲ್ಗೆ. ಸೊ ಇವತ್ತಿನ ಆಂಜನೇಯ ಟೆಂಪಲಲ್ಲಿ ತುಂಬ ಸಕ್ಕದಾಗಿ ಅಲಂಕಾರನ ಮಾಡಿದ್ರು ಅಂತಲೇ ಹೇಳಬಹುದು. ಫಸ್ಟು ನಮಗೆ ಶ್ರೀರಾಮನವಮಿಗೆ ನೆನಪು ಬರೋದೇ ಪಾನ್ಕ ಮಜ್ಜಿಗೆ ಗುರು. ಸೊ ಇವತ್ತಿನ ಪಾನ್ಕ ಮಜ್ಜಿಗೆ ಟೇಸ್ಟ್ ಮಾಡೋಣ ಬನ್ನಿ. ಸೊ ನಾನು ಕ್ಯೂವಲ್ಲಿ ನಿಂತ್ಕೊಂಡು ಮಜ್ಜಿಗೆನ ತೊಗೊಂಡೆ ಗುರು, ಸಕ್ಕದಾಗಿತ್ತು ಅಂತಲೇ ಹೇಳಬಹುದು. ಮಜ್ಜಿಗೆ ಮಾತ್ರ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಟೇಸ್ಟ್ ಮಾಡ್ತಾ ಇದ್ದೀನಿ, ತುಂಬ ಸಕ್ಕದಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ನಾನು ಹಾಗೆ ಒಂದು ಪಾನ್ಕನ ತೊಗೊಂಡೆ, ಸಕ್ಕದಾಗಿತ್ತು ಮಾತ್ರ. ಪಾನ್ಕ ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಪಾನ್ಕ ಸೂಪರ್ ಟೇಸ್ಟ್ ಆಗಿತ್ತು ಅಂತಲೇ ಹೇಳಬಹುದು. ಇವತ್ತಿನ ಅದ್ಧೂರಿಯಾದ ರಾಮನವಮಿಯ ಅದ್ಧೂರಿಯಾದ ರಾಮನವಮಿಯ ಆಚರಣೆಯಾಗಲಿದೆ ಇವತ್ತಿನ ಬುಧವಾರದಿಂದ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ Jay Shri Ram ಅಂತ ಕಮೆಂಟ್ ಮಾಡಿ. Thank you for watching my video.